ನಮಸ್ತೆ ಎಲ್ಲರಿಗೂ. ಕಳೆದೊಂದು ವಿಡಿಯೋದಲ್ಲಿ ಕೋನಗಳಿಗೆ ಸಂಬಂಧಪಟ್ಟಂತೆ ಪೇಜ್ ನಂಬರ್ 18ರಲ್ಲಿರುವಂತಹ ಲೆಕ್ಕಗಳನ್ನು ಬಿಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಎರಡು ಕೋನಗಳನ್ನು ಕೊಟ್ಟಾಗ ಆ ಕೋನಗಳನ್ನು ಹೋಲಿಸುವುದರ ಬಗ್ಗೆ ಒಂದಿಷ್ಟು ಅಂಶಗಳನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಕಳೆದ ಒಂದು ವಿಡಿಯೋದಲ್ಲಿ ಕಿರಣಗಳಿಂದ ಕೋನಗಳನ್ನು ರಚಿಸಿ ಆ ಕೋನಗಳಿಗೆ ಹೇಗೆ ಹೆಸರಿಡೋದು ಅಂತ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಎರಡು ಕೋನಗಳನ್ನು ಕೊಟ್ಟಾಗ ಅದರಲ್ಲಿ ಯಾವುದು ಚಿಕ್ಕದು ಯಾವುದು ದೊಡ್ಡದು ಅಂತ ಹೇಗೆ ಹೋಲಿಕೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಒಂದರ ಮೇಲೆ ಇನ್ನೊಂದನ್ನು ಇರಿಸಿ ಕೋನಗಳನ್ನು ಹೋಲಿಕೆ ಮಾಡೋದು ಹೇಗೆ ನೋಡಿ. ಯಾವ ಕೋನ ಚಿಕ್ಕದು ಯಾವ ಕೋನ ದೊಡ್ಡದು ಎಂದು ಸ್ಪಷ್ಟವಾಗಿ ತಿಳಿಯಲು ಯಾವುದೇ ಎರಡು ಕೋನಗಳನ್ನು ಒಂದರ ಮೇಲೆ ಇನ್ನೊಂದನ್ನು ಇರಿಸಬೇಕು. ಈ ರೀತಿಯಾಗಿ ಇಟ್ಟಾಗ ಕೋನಗಳ ಶೃಂಗಗಳು ಒಂದರ ಮೇಲೆ ಒಂದಿರಬೇಕು. ಇಲ್ಲಿ ಪುಸ್ತಕದಲ್ಲಿ ಚಿತ್ರವನ್ನು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಎರಡು ಕೋನದ ಮಾದರಿಗಳನ್ನು ತೆಗೆದುಕೊಂಡಿದ್ದೇನೆ. ಇದು ಕಿರಣ ಅಂತ ಭಾವಿಸೋಣ, ಮತ್ತು ಈ ಒಂದು ಪಾಯಿಂಟ್ ಏನಿದೆ ಇದು ಶೃಂಗ ಅಂತ ಭಾವಿಸೋಣ. ಈಗ ನಾನು ಏನು ಹೇಳ್ತೀನಿ, ಈ ಎರಡು ಕೋನಗಳಲ್ಲಿ ಯಾವ್ದು ದೊಡ್ಡದು ಯಾವುದು ಚಿಕ್ಕದು ಅಂತ ಕೇಳ್ತೇನೆ. ಆಗ ನಾವು ಏನನ್ನು ಹೇಗೆ ಡೈರೆಕ್ಟಾಗಿ ಅಂದಾಜಲ್ಲಿ ಹೇಳ್ಬೋದು, ಆದರೆ ಸ್ಪಷ್ಟವಾಗಿ ನಾವು ಯಾವ ಕೋನ ಚಿಕ್ಕದು ಯಾವ ಕೋನ ದೊಡ್ಡದು ಹೇಳಬೇಕು ಅಂದರೆ ಕೋನ ಒಂದನ್ನು ಇನ್ನೊಂದರ ಮೇಲೆ ಇಡಬೇಕು. ಈ ರೀತಿಯಾಗಿ ಒಂದರ ಮೇಲೆ ಒಂದು ಇಟ್ಟಾಗ ಏನು ಈ ಶೃಂಗ ಬಿಂದು ಇದೆ, ಶೃಂಗ ಬಿಂದು ನೀಟಾಗಿ ಒಂದರ ಮೇಲೆ ಒಂದು ಕೂತ್ಕೊಂಡಾಗ ನಮಗೆ ಇಲ್ಲಿ ಯಾವ ಕೋನ ದೊಡ್ಡದು ಯಾವ ಕೋನ ಚಿಕ್ಕದು ಅಂತ ಈ ಅಳತೆಯಲ್ಲಿ ಗೊತ್ತಾಗುತ್ತೆ. ಅದನ್ನು ಚಿತ್ರದ ಮೂಲಕ ನೋಡೋದಿದ್ರೆ ಇಲ್ಲಿ ನೋಡಿ, ಕೋನ್ ABC ಅಂತ ಒಂದಿದೆ, PQR ಅಂತ ಇನ್ನೊಂದು ಕೋನ ಇದೆ. ಈ ಎರಡು ಕೋನಗಳನ್ನು ನಾವು ಒಂದರ ಮೇಲೊಂದು ಇಟ್ಟಾಗ ಈ ರೀತಿಯಾಗಿ ಕಾಣಿಸುತ್ತೆ. ಇಲ್ಲಿ PQR ಒಳಗಡೆ ಕೋನ್ ABC ಬರುತ್ತೆ. ಹಾಗಾಗಿ ನಾವು ಏನು ಹೇಳ್ಬೋದು, ಕೋನ್ PQR cone ABCಗಿಂತ ದೊಡ್ಡದು ಅಂತ. PQR ಮತ್ತು ABCಯನ್ನು ಶೃಂಗಗಳು ಒಂದರ ಮೇಲೆ ಒಂದು ಬರುವಂತೆ ಇಟ್ಟಾಗ, ಉದಾಹರಣೆ ಈ ರೀತಿಯಾಗಿ ಇದನ್ನು ABC ಅಂತ ತಿಳ್ಕೊಂಡು ಇದನ್ನು PQR ಅಂತ ತಗೊಂಡ್ರೆ PQR ಮತ್ತು ABC ಕೋನವನ್ನು ಒಂದರ ಮೇಲೊಂದು ಇಟ್ಟಾಗ ನಮಗೆ ಈ ABC ಅನ್ನೋ ಕೋನ PQR ಒಳಗಡೆ ಬರುತ್ತೆ, PQR ಒಳಗಡೆ ಬರುತ್ತೆ. ಹಾಗಾಗಿ ಏನು ಹೇಳ್ಬೋದು ನಾವು, PQR ಕೋನ ABCಗಿಂತ ದೊಡ್ಡದು ಅಂತ ಹೇಳ್ಬೋದು. ಎರಡೂ ಕೋನಗಳು ಸಮ ಇದ್ದಾಗ ಯಾವ ರೀತಿಯಾಗಿ ಕಾಣಿಸುತ್ತೆ? ಎರಡು ಕೋನಗಳನ್ನು ಒಂದರ ಮೇಲೆ ಇನ್ನೊಂದನ್ನು ಇರಿಸಿದಾಗ ಸಾಮಾನ್ಯ ಶೃಂಗ ಮತ್ತು ಎರಡೂ ಕೋನಗಳ ಕಿರಣಗಳು ಒಂದರ ಮೇಲೊಂದಿರುತ್ತವೆ. ಆಗ ಕೋನಗಳ ಗಾತ್ರಗಳು ಸಮನಾಗಿರುತ್ತವೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ಕೋನ್ AOB ಅಂತ ಇದೆ. ಇಲ್ಲೇನು ತಿರುಗುವಿಕೆಯ ಪ್ರಮಾಣ AOB ಮತ್ತು XYದಲ್ಲಿ ಒಂದೇ ಥರ ತಿರುಗುವಿಕೆ ಪ್ರಮಾಣ ಇರಬೇಕು.
ಯಾವಾಗ ತಿರುಗುವಿಕೆಯ ಪ್ರಮಾಣದ ಗಾತ್ರ ಒಂದೇ ಥರ ಆಗಿರುತ್ತೋ ಆಗ ಕೋನದ ಅಳತೆಗಳು ಒಂದೇ ರೀತಿಯಾಗಿರುತ್ತೆ. ಆಗ ಈ ಕೋನ ಈ ಕೋನಕ್ಕೆ ಸಮ ಅಂತ ಹೇಳ್ತೀವಿ. AOB ಕೋನವನ್ನು XOY ಕೋನದ ಮೇಲೆ ಇಟ್ಟಾಗ ನಮಗೆ ಈ ರೀತಿಯಾಗಿ, ಅಂದರೆ ಇಲ್ಲಿ ಈ OY ಮತ್ತು OB ಕಿರಣಗಳು ಒಂದರ ಮೇಲೊಂದು ಕೂತ್ಕೊಳ್ಳುತ್ತೆ. ಅದೇ ರೀತಿಯಾಗಿ OA ಮತ್ತು OX ಕಿರಣಗಳು ಒಂದರ ಮೇಲೊಂದು ಕೂತ್ಕೊಳ್ಳುತ್ತೆ. ಆಗ ನಾವು ಇವೆರಡು ಕೋನಗಳ ಗಾತ್ರ ಒಂದೇ ಅಂತ ಹೇಳ್ಬೋದು. ಈಗ ಇಲ್ಲಿ ಇದೇ ರೀತಿಯಾಗಿ ನೋಡಿ, ಈ ಎರಡು ಕೋನಗಳ ಮಾದರಿಯನ್ನು ತೆಗೆದುಕೊಂಡು ಇವೆರಡು ಸಮ ಅಂತ ಯಾವಾಗ ಹೇಳ್ಬೋದು? ಇವೆರಡನ್ನು ಒಂದರ ಮೇಲೆ ಒಂದು ಇಟ್ಟಾಗ ಶೃಂಗಗಳು ಒಂದರ ಮೇಲೊಂದು ಕೂತ್ಕೊಂಡು ಈ ಎರಡು ಕಿರಣಗಳು ಸಹಿತ ಒಂದರ ಮೇಲೊಂದು ಓವರ್ಲ್ಯಾಪ್ ಆಗಬೇಕು. ಯಾವಾಗ ಬಾಹುಗಳು ಒಂದರ ಮೇಲೊಂದು ಹೊಂದ್ಕೊಳ್ಳುತ್ತೋ ಆಗ ಇದರ ಒಂದು ಕೋನಗಳ ಗಾತ್ರ ಸಮ ಇದೆ ಅಂತ ಹೇಳ್ಬೋದು. ಅದಕ್ಕೆ ಸಂಬಂಧಪಟ್ಟಂತಹ ಮೂರು ಪ್ರಶ್ನೆಗಳನ್ನು ಪೇಜ್ ನಂಬರ್ 20 ಮತ್ತು 21ರಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು ನೋಡಿ, ಆಯತಾಕಾರದ ಹಾಳೆಯನ್ನು ಮಡಿಸಿ ಅದು ಎಲ್ಲಿ ಗೆರೆ ಬಂದಿರುತ್ತೋ ಅಲ್ಲಿ ಈ ರೀತಿ ಗೆರೆಯನ್ನು ಎಳೆದಿದ್ದಾರೆ. ನಾವು ಇವಾಗ ಇಲ್ಲಿ ಯಾವ್ಯಾವ ಕೋನ ಉಂಟಾಗಿದೆ ಅಂತ ಹೆಸರಿಸ್ಕೊಂಡು ಅದರಲ್ಲಿ ಯಾವ ದೊಡ್ಡ ಕೋನ ಯಾವ ಚಿಕ್ಕ ಕೋನ ಅಂತ ಹೆಸರಿಸಬೇಕು. ಇಲ್ಲಿ ಫಸ್ಟ್ ನಾವು ಈ ನಾಲ್ಕು ಬಿಂದುಗಳನ್ನು ಅಂದರೆ ಹಾಳೆಯ ತುದಿಗಳನ್ನು ABCD ಅಂತ ಹೆಸರುಕೊಳ್ಳೋಣ. ಏನು ಮಡಿಸಿದಾಗ ಗೆರೆ ಬಂದಿತ್ತು ಅದನ್ನು E ಮತ್ತು F ಅಂತ ಹೆಸರುಕೊಳ್ಳೋಣ. ಫಸ್ಟ್ ನಾವೇನು ಮಾಡಬೇಕು, ಇಲ್ಲಿ ಯಾವ ಕೋನಗಳು ಉಂಟಾಗಿದೆ ನೋಡಿ, ಇದೊಂದು ಕೋನ, ಇದೊಂದು ಕೋನ, ಅದೇ ರೀತಿಯಾಗಿ ಇದೊಂದು ಕೋನ, ಇದೊಂದು ಕೋನ ಉಂಟಾಗಿದೆ ಈ ಗೆರೆಯಲ್ಲಿ. ಈಗ ಈ ನಾಲ್ಕು ಕೋನಗಳಲ್ಲಿ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ಹೋಲಿಕೆ ಮಾಡಬೇಕು. ಇಲ್ಲಿ ಕೋನ್ DFE ಮತ್ತು ಕೋನ್ EFC, ಈ ಕೋನ ಮತ್ತು ಈ ಕೋನವನ್ನು ನೋಡಿದಾಗ ನಾವೇನು ಹೇಳ್ಬೋದು? ಗಾತ್ರ, ತಿರುಗುವಿಕೆಯ ಪ್ರಮಾಣ, ಈ ಒಂದು ವಕ್ರರೇಖೆಯಿಂದ ತಿರುಗುವಿಕೆಯ ಪ್ರಮಾಣವನ್ನು ತೋರಿಸ್ತೀವಿ. ತಿರುಗುವಿಕೆಯ ಪ್ರಮಾಣ ಎಲ್ಲಿ ಜಾಸ್ತಿ ಇದೆ? Cone EFC. ಹಾಗಾಗಿ ನಾವು ಏನು ಹೇಳ್ಬೋದು, EFC ಕೋನವು ಯಾವ ಕೋನಕ್ಕಿಂತ ದೊಡ್ಡದು? EFD, EFD ಕೋನಕ್ಕಿಂತ ದೊಡ್ಡದು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ಮೇಲ್ಗಡೆ ಇಲ್ಲಿ ತಿರುಗುವಿಕೆಯ ಪ್ರಮಾಣ ಯಾವ ಕೋನದ ಜಾಸ್ತಿ ಇದೆ? FEB ಇದು. ಸೊ ಕೋನ್ FEB ಇದು ಕೋನ್ FEAಗಿಂತ ದೊಡ್ಡದು, ಕೋನ್ FEAಗಿಂತ ದೊಡ್ಡದು. ಈ ರೀತಿಯಾಗಿ ನಾವು ಎರಡೆರಡು ಕೋನಗಳನ್ನು ಇಟ್ಕೊಂಡು ಹೋಲಿಕೆ ಮಾಡಿಕೊಂಡ್ವಿ. ಈಗ ಇದಕ್ಕೆ ಉತ್ತರವನ್ನು ಹೇಗೆ ಬರಿಬೇಕು?
Cone EFC, cone FEB ದೊಡ್ಡ ಕೋನಗಳು. ಅದೇ ರೀತಿಯಾಗಿ ಕೋನ್ EFD, cone FEA ಚಿಕ್ಕ ಕೋನಗಳು ಅಂತ ಬರಿಬೋದು. ಎರಡನೇ ಕ್ವಶನ್ ನೋಡಿ, ಇಲ್ಲಿ ABC ಅಂತ ಕೋನಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವ ಕೋನ ದೊಡ್ಡದು ಅಂತ ಬರೆದು ಏನಕ್ಕೆ ಅಂತ ಕಾರಣ ಕೊಡಬೇಕು. ಮೊದಲನೇದು ಕೋನ್ AOB, cone AOB ಅಥವಾ ಕೋನ್ XOY ಅಂತ ಇದೆ. ಇದಕ್ಕೆ ಒಂದು ಉತ್ತರವನ್ನು ನೋಡಿ. ಕೋನ್ AOB ಒಳಗಡೆ ಕೋನ್ XOY ಇರುವುದರಿಂದ, ನೋಡಿ ಕೋನ್ AOB ಒಳಗಡೆ XOY ಕೋನ ಬಂದಿದೆ, ಹಾಗಾಗಿ AOB is greater than XOY, cone AOB XOYಗಿಂತ ದೊಡ್ಡದು. ಅದೇ ರೀತಿಯಾಗಿ AOB ಅಥವಾ ಕೋನ್ XOB, ಇದು ಸಹಿತ ಕೋನ್ XOB ಏನು ಈ ಕೋನ ಇದೆ AOBದ ಒಳಗಡೆನೇ ಇದೆ. ಹಾಗಾಗಿ ಏನು ಬರಿಬೋದು, ಕೋನ್ AOB ಒಳಗಡೆ ಕೋನ್ XOB ಇರುವುದರಿಂದ AOB ಕೋನವು XOB ಕೋನಕ್ಕಿಂತ ದೊಡ್ಡದು ಅಂತ ಬರಿಬೋದು. ಮೂರನೇದೇನಿದೆ, XOB ಅಥವಾ XOC. ಇಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದೆ ನೋಡಿ, XOB XOC, ಈ OX ಒಂದೇ ಕಿರಣ, ಅದೇ ರೀತಿಯಾಗಿ OB OC ಒಂದೇ ಕಿರಣದ ಮೇಲಿದೆ. ಹಾಗಾಗಿ ನಾವು ಏನು ಬರಿಬೋದು, ಇವೆರಡು ಸಮ, cone XOB is equals to cone XOC, ಏಕೆಂದರೆ ಕಿರಣಗಳು ಒಂದೇ ಆಗಿವೆ ಅಂತ. ಮೂರನೇ ಪ್ರಶ್ನೆಯಲ್ಲಿ ಈ ಒಂದು ಆಕೃತಿಯಲ್ಲಿ XOY ದೊಡ್ಡದ ಅಥವಾ AOB ದೊಡ್ಡದ ಅಂತ ಕೇಳಿದ್ದಾರೆ, ಏನಕ್ಕೆ ಅಂತ ಕಾರಣ ಕೊಡಬೇಕು. ಒಂದು ಚಿತ್ರದಲ್ಲಿ ನಾವು ಕೋನ್ XOY ಅಂದರೆ ಈ ಒಂದು ಗಾತ್ರ, ಅದೇ ರೀತಿ cone AOB, cone AOB ಅಂದರೆ ಇದು. ಇಲ್ಲಿ ನಾವು ಕೋನ್ XOY ಏನಿದೆ ಇದು ಕೋನ್ AOBಗಿಂತ ಅಗಲವಾಗಿದೆ ಅಂತ ತಗೋಬೋದು. ಹಾಗಾಗಿ ಇದಕ್ಕೆ ಉತ್ತರವನ್ನು ಕೋನ್ XOYಯು ಕೋನ್ AOBಗಿಂತ ಅಗಲವಾಗಿದೆ, ಆದ್ದರಿಂದ ಕೋನ್ XY AOBಗಿಂತ ದೊಡ್ಡದು ಅಂತ ಬರಿಬೋದು. ಅಂಶಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಲ್ತ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. Thank you for watching.